Hi hello welcome to my YouTube channel. ಆಸೆ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ಅಂತ ನೋಡ್ಕೊಂಡು ಬರೋಣ. ಅದಕ್ಕೆ ಮುಂಚೆ ನಿಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಒಂದು ಲೈಕನ್ನು ಮಾಡಿ. ಈ ಕಡೆ ರೋಹಿಣಿ ಪಾಪ ಕೃಷ್ಣ ತಪ್ಕೊಂಡು ಅಳ್ತಾ ಇರ್ತಾಳೆ. ಕೃಷಿ ಕೂಡ ಅಯ್ಯೋ ನಮ್ಮಮ್ಮ ಸಿಕ್ಕಿದ್ರು, ಇಷ್ಟು ದಿನ ಅತ್ತೆ ಅಂತ ಅಂದ್ಕೊಂಡಿದ್ದವ್ರೆ ನಮ್ಮಮ್ಮ ಅಂದ್ಬಿಟ್ಟು ತುಂಬ ಖುಷಿ ಪಟ್ಕೊಂಡು ಪಾಪ ರೋಹಿಣಿನ ತಪ್ಕೊಂಡಿರ್ತಾನೆ. ಇದೇ ಟೈಮ್ಗೆ ಸೂರ್ಯ ಬರ್ತಾನೆ. ಸೂರ್ಯ ಅದನ್ನ ನೋಡ್ಬಿಟ್ಟು ಶಾಕ್ ಆಗ್ತಾನೆ. ಏನು ಏನಾಯಿತು ಅಂತ ಕೇಳಿದಾಗ ರೋಹಿಣಿಯವ್ರ ಅಮ್ಮ ಇಟ್ಕೊಂಡು, ಇಲ್ಲ ಪಾಪ ಮಗು ಬಿದೋಗ್ತಾ ಇತ್ತು, ಅದಕ್ಕೆ ರೋಹಿಣಿ ಇಟ್ಕೊಂಡ್ರು ಅಂತ ಹೇಳಿದಾಗ, ಹೌದಾ ಸರಿ ಸರಿ ಆಯಿತು, ಇದೇನಪ್ಪ ಹಿಂಗೋಗಿ ಹಿಂಗೆ ಬಂದುಬಿಟ್ಟೆ ಅಂತ ಹೇಳಿದಾಗ, ಇಲ್ಲಮ್ಮ ನಿಮಗೋಸ್ಕರ ಊಟ ತೊಗೊಂಬಂದೆ, ಪಾಪ ಮೀನಾ ಬೇರೆ ಮನೇಲಿಲ್ಲ, ನೀವು ಹಸ್ಕೊಂಡಿರ್ತೀರಲ್ವ, ತೊಗೊಳ್ಳಿ ಊಟ ಊಟ ಮಾಡಿ, ಪೌಡ್ರಮ್ಮ ಯಾಕೆ ಇನ್ನೂ ನೀನು ಹೋಗಿಲ್ವಾ ಅಂತ ಹೇಳಿದಾಗ, ಇಲ್ಲ ಈಗ ಹೊರಡಬೇಕು ಅಂತ ಹೇಳಿದಾಗ, ತೊಗೊಂಡು ನಿನಗೂ ಊಟ ಇದೆ ಊಟ ಮಾಡ್ಕೊಂಡು ಹೋಗು ಅಂತ ಹೇಳಿದಾಗ, ಹಾಂ ಪರವಾಗಿಲ್ಲ ಬಿಡಿ ಅಂತ ಹೇಳ್ತಾಳೆ. ಸರಿ ಇರಿ ನಾನು ಹೋಗಿ ಮುಖ ತೊಳ್ಕೊಂಬರ್ತೀನಿ, ಸ್ವಲ್ಪ ಕೈಕಾಲು ತೊಳ್ಕೊಂಬರ್ತೀನಿ ಅಂತ ಸೂರ್ಯ ಒಳಗಡೆ ಹೋಗಿದ ತಕ್ಷಣ ರೋಹಿಣಿ ಕೃಷ್ಣ ನಿನ್ನ ನಾನು ನಿನ್ನ ಕೈಯಿಂದ ಊಟ ಮಾಡಿಸ್ತೀನಿ ಇರು ಕೃಷ್ಣ ಅಂದ್ಬಿಟ್ಟು ಪಾಪ ಊಟ ತೊಗೊಬಂದು ತಿನ್ನಿಸ್ತಾ ಇರ್ತಾಳೆ. ಆವಾಗ ಅದೇ ಟೈಮ್ಗೆ ಸೂರ್ಯ ಬಂದ್ಬಿಟ್ಟು, ಏನು ಪೌಡ್ರಮ್ಮ ನೀನು ಕೃಷ್ಗೆ ಊಟ ಮಾಡಿಸ್ತಿದ್ಯಾ ಅಂತ ಹೇಳಿದಾಗ, ಇಲ್ಲ ಪಾಪ ಮಗು ಹಸ್ಕೊಂಡಿತ್ತಲ್ವ ತಿನ್ನಿಸ್ತಾ ಇದ್ದೆ ಅಂತ ಹೇಳಿದಾಗ, ಪೌಡ್ರಮ್ಮನ ಮೇಲೆ ಯಾಕೋ ಸೂರ್ಯಂಗೆ ಸ್ವಲ್ಪ ಅನುಮಾನ ಶುರುವಾಗುತ್ತೆ. ಏನೋ ನಡೀತಾ ಇದೆಯಲ್ವ ಇಲ್ಲಿ ಏನು ಅಂತ ಯೋಚನೆ ಮಾಡ್ತಾ ಇರ್ತಾನೆ. ಈ ಕಡೆ ಪೂಜನ್ಗೆ ಸು ಮೀನಾ ಅಂತೂ ತುಂಬ ಕ್ವಶನ್ಸ್ಗಳನ್ನ ಕೇಳ್ತಾನೆ ಇರ್ತಾಳೆ. ನೀವು ರೋಹಿಣಿ ಹೇಗೆ ಪರಿಚಯ ಆದ್ರಿ, ಹೇಗೆ ಪರಿಚಯ ಆದ್ರಿ ಅಂತ. ಆವಾಗ ನಾನು ಅವಳು ಚಿಕ್ಕ ವಯಸ್ಸಿಂದ ತುಂಬ ಫ್ರೆಂಡ್ಸು ಅಂತ ಹೇಳಿದಾಗ, ಚಿಕ್ಕ ವಯಸ್ಸಿಂದ ಅವ್ರು ಮಲೇಷ್ಯಾದಲ್ಲಲ್ವ ಇದ್ದಿದ್ದು, ಹುಟ್ಟಿ ಬೆಳೆದಿದ್ದೆಲ್ಲ ಅಲ್ಲೇ ಅಂತ ಹೇಳ್ತಾರೆ, ಮತ್ತು ನೀವು ಹೆಂಗೆ ಫ್ರೆಂಡ್ ಆದ್ರಿ ಅಂತ ಹೇಳಿದಾಗ, ಇಲ್ಲ ಇಲ್ಲ ನಾನು ಚಿಕ್ಕ ವಯಸ್ಸಲ್ಲಿ ವೆಕೇಷನ್ಗೆ ಅಂತ ನಮ್ಮ ಅಪ್ಪನ ಜೊತೆ ಹೋಗಿದ್ದಾಗ ಅವ್ರು ನಂಗೆ ಫ್ರೆಂಡ್ ಆದರು ಅಂತ ಹೇಳಿದಾಗ, ಹೌದಾ ಹೌದಾ, ನಿಮ್ಮಪ್ಪ ಏನು ಕೆಲಸ ಮಾಡ್ತಾರೆ, ಎಲ್ಲಿದ್ದಾರೆ, ಏನು ಕೆಲಸ ಮಾಡ್ತಿದ್ದಾರೆ ಅಂತೆಲ್ಲ ಕೇಳಿದಾಗ, ಅಯ್ಯೋ ಇವಳು ಏನಪ್ಪ ಇಷ್ಟೊಂದು ಕ್ವಶನ್ಸ್ ಕೇಳ್ತಾಳೆ, ನಾನು ಎಲ್ಲೋ ಕರ್ಕೊಬಂದು ನನಗೆ ಕುತ್ತಿಗೆಗೆ ಸುತ್ತಾ ಇದ್ದಾಳೆ ಅನಿಸುತ್ತೆ ಇವಳು, ನೋಡಿ ಹೂವು ಹೇಗೆ ಕಟ್ಟಿದ್ದೀನಿ ಅಂತ ತೋರಿಸ್ತಿರ್ಬೇಕಾರೆ, ಹಾಂ ಪರವಾಗಿಲ್ಲ ಕಟ್ತಾ ಇದ್ದರೆ ಇನ್ನೊಂದು ಸ್ವಲ್ಪ ಕಟ್ಟಿ ಅಂತ ಮೀನಾ ಹೂ ಕಟ್ಟೋದು ನನಗೆ ಹೇಳ್ಕೊಡ್ತಾ ಇರ್ತಾಳೆ. ಹಾಗೆ ರೋಹಿಣಿನ ಇಟ್ಕೊಂಡು ಅವ್ರು ಏನು ಓದಿದ್ದಾರೆ, ಇಲ್ಲಿ ಬೆಂಗಳೂರಿಗೆ ಯಾಕೆ ಬಂದರು, ಮತ್ತು ಅವರಪ್ಪ ಅರೆಸ್ಟ್ ಆಗಿದ್ದಾರಲ್ವ, ರಿಲೀಸ್ ಆದ್ರೆ ಏನಕ್ಕೆ ಅರೆಸ್ಟ್ ಆದರು ಅಂತ ಕೇಳಿದಾಗ ಪೂಜಾ ಅಂತೂ ತುಂಬ ಯೋಚನೆ ಮಾಡ್ಕೊಂಡು ಉತ್ತರ ಕೊಡ್ತಾ ಇರ್ತಾಳೆ. ಯಾಕಂದರೆ ಏನಾದರೂ ತಪ್ಪಾದರೆ ರೋಹಿಣಿ ಅಂತೂ ನಾನು ಸುಮ್ಮನೆ ಬಿಡೋದಿಲ್ಲ ಅಂತ ಪೂಜಂಗೂ ಗೊತ್ತಿರೋದ್ರಿಂದ, ಆ ಇಲ್ಲ ಒಂದು ಬಿಸ್ನೆಸ್ ವಿಷಯವಾಗಿ ಈ ಥರ ಅರೆಸ್ಟ್ ಆಗಿಬಿಟ್ಟಿದ್ದಾರೆ, ಇನ್ನೂ ಸ್ವಲ್ಪ ದಿನ ರಿಲೀಸ್ ಆಗೋದು ಡೌಟೇ, ಆಮೇಲೆ ರಿಲೀಸ್ ಆಗ್ತಾರೆ ಅಂತ ಮಾತಾಡ್ತಾ ಇರ್ತಾಳೆ ಪೂಜಾ. ಈ ಕಡೆ ಅದೇ ಟೈಮ್ಗೆ ಮನೆದು ಕಾಲಿಂಗ್ ಬೆಲ್ ಸೌಂಡ್ ಆಗುತ್ತೆ. ಇರಿ ಒಂದು ನಿಮಿಷ ಯಾರೋ ಬಂದಿದ್ದಾರೆ ಅಂತ ಡೋರ್ ಓಪನ್ ಮಾಡಿ ನೋಡಿದಾಗ ಅಲ್ಲಿ ಮೇಕೆ ಮಂಜಣ್ಣ ಇರ್ತಾನೆ. ಮೇಕೆ ಮಂಜಣ್ಣನ ನೋಡಿ ಅಂತೂ ಪೂಜೆಗೆ ಫುಲ್ ಶಾಕ್ ಆಗುತ್ತೆ. ಅಯ್ಯೋ ಯಾಕ್ರಿ ಬಂದ್ರಿ ನೀವು ಇಲ್ಲಿ, ಯಾಕ್ರಿ ಬಂದ್ರಿ ನೀವು, ಬುದ್ಧಿ ಇಲ್ವೇನ್ರಿ ನಿಮಗೆ ಅಂತ ಹೇಳಿದಾಗ, ಅಯ್ಯೋ ಏನು ಏನು ಮೇಡಮ್ ಹಿಂಗೆ ಹೇಳ್ತಾ ಇದ್ದೀರಾ, ನಿಮ್ಮಿಂದ ನನಗೆ ಎಷ್ಟು ಒಳ್ಳೇದಾಗಿದೆ, ನೀವು ಕೊಟ್ಟಿರೋ ದುಡ್ಡೇನು ಕಮ್ಮಿನ ನನಗೆ, ನೀವು ನನಗೆ ಕೊಡ್ತಾರ ಚಾನ್ಸ್ ಮುಂದೆ, ಅದು ಅಲ್ಲದೆ ನಮ್ದು ಇವತ್ತು ಮೇಕೆ ಒಂದು ಮರಿ ಹಾಕಿತ್ತು, ಅದ್ರ ಗಿಣ್ಣಲ್ಲಿ ತೊಗೊಂಬಂದಿದ್ದೀನಿ ನಿಮಗೋಸ್ಕರ ನೋಡಿ ಅಂತ ತೋರಿಸಿದಾಗ, ಅಯ್ಯೋ ನೀನು ಗಿಣ್ಮನೆ ಹಾಳಾಗೋಗ, ಇಲ್ಲಿ ಯಾರಿದ್ದಾರೆ ಗೊತ್ತಾ, ನೀನು ಫಸ್ಟು ಹೋಗಿ ಎಲ್ಲಾದರೂ ಹೋಗು ಅಂತ ಎಲ್ಲ ಮಾತಾಡ್ತಾ ಇರ್ತಾಳೆ. ಅವಾಗ ಮೀನಾ, ಅಯ್ಯೋ ಇದು ಸೂರ್ಯ ಇದು ರೋಹಿಣಿಯವರ ಮಾವಂದು ವಾಯ್ಸ್ ಇದ್ದಂಗೆ ಇದೆಯಲ್ವಾ, ಅವ್ರು ಏನಾದರೂ ಬಂದಿದ್ದಾರಾ ಇಲ್ಲಿ ಅಂತ ಮೀನಾ ಹೊರಗಡೆ ಬರೋ ಟೈಮ್ಗೆ ಕರೆಕ್ಟಾಗಿ ಪೂಜೆ ಬಂದ್ಬಿಟ್ಟು, ಏ ಯಾಕೆ ಏನಾಯ್ತು ಅಂತ ಕೇಳಿದಾಗ, ಅಲ್ಲ ಇದು ರೋಹಿಣಿಯವರು ಮಾವನ ವಾಯ್ಸ್ ಕೇಳಿಸ್ದಂಗೆ ಕೇಳಿಸ್ತು ಅಂತ ಹೇಳಿದಾಗ, ರೋಹಿಣಿಯವ್ರ ಮಾವನ, ರೋಹಿಣಿಯವ್ರ ಮಾವ ಇಲ್ಲೇನಕ್ಕೆ ಬರ್ತಾರೆ, ಎಲ್ಲ ಹೋಟೆಲ್ನವರು ಬಂದಿದ್ರು ಅಷ್ಟೇ ಅಂದಾಗ, ಹೋಟೆಲ್ ಅವರಲ್ಲ ಅದು ರೋಹಿಣಿಯವ್ರ ಮಾವನ ವಾಯ್ಸೇ, ಒಂದು ನಿಮಿಷ ಇರಿ ಅಂತ ಹೊರಗಡೆ ಹೋಗೋಕೆ ಶುರು ಮಾಡ್ತಾಳೆ. ಅಲ್ಲಿ ನೋಡ್ರೆ ಯಾರೂ ಇರೋದಿಲ್ಲ. ಮೀನಿಗೆ ಸ್ವಲ್ಪ ಅನುಮಾನ ಬರುತ್ತೆ, ಇಲ್ಲ ಅದು ರೋಹಿಣಿಯವ್ರ ಮಾವನ ವಾಯ್ಸ್ ನಾನು ಕರೆಕ್ಟಾಗಿ ಕೇಳಿಸ್ಕೊಂಡೆ ಅಂತ ಹೇಳಿದಾಗ, ಏ ಇಲ್ಲ ರೀ, ನೀವು ಕನ್ಫ್ಯೂಸ್ ಆಗಿದ್ದೀರಾ ಅನಿಸುತ್ತೆ, ರೋಹಿಣಿಯವ್ರ ಮಾವ ನನಗೆ ಗೊತ್ತಿಲ್ವಾ ಅಂತ ಹೇಳಿದಾಗ, ಹೌದಾ ಸರಿ ಬನ್ನಿ ಒಳಗಡೆ ಊಟ ಮಾಡ್ಕೊಂಡು ಹೋಗಿ ಅಂತ ಹೇಳಿದಾಗ ಪೂಜಾ, ಇಲ್ಲ ಬೇಡ ನನಗೆ ಮನೆಗೆ ಹೊರಡ್ತೀನಿ, ನಾನು ಕೆಲಸ ಇದೆ ಇವಾಗ, ಹೆಂಗೋ ಕಲ್ತಿದ್ದೀರಲ್ಲ ಅದನ್ನೇ ಪ್ರಾಕ್ಟೀಸ್ ಮಾಡಿ ನೀವು, ಮನೇಲಿ ಎಲ್ಲರೂ ಕಾಯ್ತಾ ಇರ್ತಾರೆ, ನನಗೆ ಸ್ವಲ್ಪ ಕೆಲಸ ಇದೆ ಅಂತ ಹೇಳ್ಬಿಟ್ಟು ಮೀನಾ ಅಲ್ಲಿಂದ ಹೊರಡೋಕೆ ರೆಡಿ ಆಗ್ತಾಳೆ. ಇಲ್ಲಿಗೆ ವೀಡಿಯೋ ಸಂಚಿಕೆ ಮುಕ್ತಾಯ ಆಗುತ್ತೆ. ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. Thank you.